ಈಗ ತಮಗೆಲ್ಲ ಗೊಂಬೆಯನ್ನ ಖರೀದಿಸುವುದಕ್ಕಾಗಿ ಅವಕಾಶವನ್ನ ಕಲ್ಪಿಸ್ತಾ ಇದ್ದಾರೆ ಹರ್ಷಲ್ ಸಂಗಡಿಗರು. ಸಾಕಷ್ಟು ಗೊಂಬೆಗಳನ್ನ ನೀವು ನೋಡಿದಿರಿ, ಆದ್ರೆ ಇಲ್ಲಿ ಬರುವಂತ ಗೊಂಬೆಗಳಲ್ಲಿ ಸ್ವಲ್ಪ ವಿಶೇಷತೆ ಇದೆ. ಆ ಗೊಂಬೆಯನ್ನ ಪುಕ್ಕಟೆಯಾಗಿ ಕೊಡೋದಿಲ್ಲ, ಕಾಸು ಕೊಟ್ಟು ಖರೀದಿ ಮಾಡಬೇಕು. ನೋಡಿ, ಗೊಂಬೆಗಳು ಬರ್ತಾ ಇದ್ದಾವೆ. ದಯಮಾಡಿ ನೃತ್ಯ ಪ್ರದರ್ಶನವನ್ನ ನೀಡುವವರಿಗೆ ಒಂದು ಸೂಚನೆಯನ್ನ ನೀಡ್ತಾ ಇದ್ದೇವೆ. ಇದು ಓಪನ್ ಸ್ಟೇಜ್ ಆಗಿರೋದ್ರಿಂದ ಎರಡೂ ಕಡೆಗಳಲ್ಲಿ ನೀವು ತುದಿಯಲ್ಲಿ ಹೋಗುವಾಗ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕು. ವಿದ್ಯಾರ್ಥಿಗಳಲ್ಲಿ ಒಂದು ಸೂಚನೆ, ದಯಮಾಡಿ ಓಪನ್ ಸ್ಟೇಜ್ ಆಗಿರೋದ್ರಿಂದ ಸೈಡಿಗೆ ಹೋಗುವಾಗ ಸ್ವಲ್ಪ ಜಾಗೃತಿಯನ್ನು ವಹಿಸಿ ಅಂತ ಹೇಳ್ತಾ ಈಗ ಗೊಂಬೆ ಪ್ರದರ್ಶನ ಹರ್ಷಲ್ ಸಂಗಡಿಗರಿಂದ. ಮುಂದಿನ ಸಿದ್ಧತೆ ಜೋಗಿಲಾ ತಾರ ಪ್ರಿಯಾಂಕಾ ಸಂಗಡಿಗರು.
ಹಾಯ್, ಹಲೋ, ನಮಸ್ಕಾರ ಕುಮಟಾ, ಹೇಗಿದ್ದೀರಿ?
ಚೆನ್ನಾಗಿದ್ದೇವೆ.
ನನ್ನ ಹೆಸರು ಬಂದು ಸಿದ್ದಪ್ಪ ರಾಮಪ್ಪ ಉಳ್ಳಾಗಡ್ಡಿ ಅಂತಾರಿ. ಆದ್ರೆ ನನ್ನ ಹತ್ರ ಉಳ್ಳಾಗಡ್ಡಿ ಕೇಳಬೇಡಿ. ಹಾ,
ಬೇಕಿತ್ರಿ ಒಂದ್ ಕೆಜಿ ಉಳ್ಳಾಗಡ್ಡೆ.
ನಾನ್ ಬಂದಿರೋ ವಿಷಯ ಏನಂದ್ರ, ಇಲ್ಲೇ ಮಣ್ಕಿ ಗ್ರೌಂಡ್ನಲ್ಲಿ ಸ್ನೇಹ ಸಂಭ್ರಮ ಇತ್ತಲ್ಲ, ಅಲ್ಲಿ ಗೊಂಬಿ ಮಾರಕ ಅಂತ ಬಂದಿದ್ದೆ. ಅಲ್ಲಿ ಗೊಂಬಿನ ಮಾರ್ಕೊಂಡು ಉಳ್ದದ್ ಗೊಂಬಿನ ತಕೊಂಡ್ ದಾರಿಲಿ ಹೋಗುವಾಗ ಯಾರೋ ಹೇಳಿದ್ರು ಗುಡ್ಗಾರ್ ಗಲ್ಲಿ ಶಾಲೆಯಲ್ಲಿ ಏನೋ ಕಾರ್ಯಕ್ರಮ ಇತ್ತು ಅಂತ. ಅಲ್ಲಿ ಅದಕ್ಕಾಗೆ ಇಲ್ಲಿ ಗೊಂಬಿ ಮಾರಕ ಅಂತ ಬಂದಿದ್ದೀನಿ. ನೋಡ್ರಿ, ನಾನೀಗ ಇಲ್ಲಿ ಗೊಂಬಿನ ಪ್ರದರ್ಶನ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರ ಕಡೆಗೆ ಬಂದು ಕಾಸು ಕೊಡ್ರಿ, ಗೊಂಬಿನೆಲ್ಲ ಖರೀದಿ ಮಾಡ್ರಿ. ನೋಡ್ರಿ, ನಾನೀಗ ತರ್ತೀನಿ ಮೊದಲನೇ ಗೊಂಬೆ ರೀ. ನೋಡ್ರಿ, ಇದ್ರ ಹೆಸರು ತಾಳದ ಗೊಂಬೆ ಅಂತಾರಿ. ನೋಡ್ರಿ, ನಾನೀಗ ಚಾವಿ ಕೊಡ್ತೀನಿ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ತಾಳ ಬಾರಿಸ್ತಾ ಇದೆ. ನಿಮ್ಮನೆಗೆ ಬೇಕಂದ್ರೆ ಇದನ್ನ ತಗೊಳ್ರಿ. ನಿಮ್ಮನೇಲಿ ದೇವ್ರ ಪೂಜೆ ಇದ್ರ ಇದ್ರ ಹತ್ರ ತಾಳ ಬಾರಿಸ್ಬೋದ್ರಿ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ತಾಳ ಬಾರಿಸ್ತಿದೆ. ಇದ್ರ ಚಾವಿ ಕಿವಿ ಹತ್ರ ಇರ್ತದೆ ನೋಡ್ರಿ. ನೋಡ್ರಿ, ಇದ್ರ ಹೆಸರು ಸೆಕೆಂಡ್ ಕೊಡೋ ಗೊಂಬೆ ಅಂತಾರಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಸೆಕೆಂಡ್ ಕೊಡುತ್ತೆ ಅಂತ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ಸೆಕೆಂಡ್ ಕೊಡ್ತಾ ಇದೆ. ನಿಮಗ್ ಬೇಕಂದ್ರ ಸೆಕೆಂಡ್ ಕೊಡೋ ಗೊಂಬಿನ ಕಾಸು ಕೊಡ್ರಿ, ಗೊಂಬಿನೆಲ್ಲ ಖರೀದಿ ಮಾಡ್ರಿ.
ಗೊಂಬೆ ರೇಟ್ ಎಷ್ಟು ರೀ?
ಎರಡ್ ಸಾವಿರ ರೀ. ಡ್ಯಾನ್ಸ್ ನೋಡ್ರಿ, ಇದ್ರ ಹೆಸರು ಡ್ಯಾನ್ಸ್ ಮಾಡೋ ಗೊಂಬಿ ಅಂತಾರಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ ಅಂತ. ನೋಡ್ರಿ ನೋಡ್ರಿ ನಿಮ್ಮ ಮನೇಲಿ ಪ್ರೋಗ್ರಾಮ್ ಇದ್ರ ಇದ್ರ ಹತ್ರ ಡ್ಯಾನ್ಸ್ ಮಾಡಿಸ್ಬೋದ್ರಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ ಅಂತ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದೆ. ನಿಮಗ್ ಗೊಂಬೆ ಇಷ್ಟ ಆದ್ರೆ ಚಪ್ಪಾಳೆ ಹಾಕ್ರಲ್ಲ.
ನೋಡ್ರಿ, ಇದ್ರ ಹೆಸರು ಹಾಡು ಹೇಳೋ ಗೊಂಬಿ ಅಂತಾರಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಹಾಡು ಹೇಳುತ್ತೆ ಅಂತ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾದಿಗೆ ಹಾಡಲಿ ಆಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ.
ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ಹಾಡು ಹೇಳ್ತಾ ಇದೆ. ನೋಡ್ರಿ, ಈಗ ನ್ಯೂ ಟ್ರೆಂಡ್ ಸಾಂಗ್ ಹೇಳ್ತಾ ಇದೆ ಇದು ನೋಡಿ. ನೋಡ್ರಿ, ಇದ್ರ ಹೆಸರು ಭರತನಾಟ್ಯ ಮಾಡೋ ಗೊಂಬಿ ಅಂತಾರಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಭರತನಾಟ್ಯ ಮಾಡುತ್ತೆ ಅಂತ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ಭರತನಾಟ್ಯ ಮಾಡ್ತಿದೆ. ನಿಮಗ್ ಬೇಕಂದ್ರ ಭರತನಾಟ್ಯ ಮಾಡೋ ಗೊಂಬಿನ ತಗೊಳ್ರಿ. ನೋಡ್ರಿ, ಇದ್ರ ಹೆಸರು ಕರಾಟೆ ಕಿಂಗ್ ಅಂತಾರಿ. ನೋಡ್ರಿ, ಇದು ಕರಾಟೆಲಿ ಬ್ಲೂ ಬೆಲ್ಟ್ ರೀ. ನೋಡ್ರಿ ಎಷ್ಟ್ ಚೆನ್ನಾಗಿ ಕರಾಟೆ ಮಾಡ್ತಿದೆ. ನಿಮಗ್ ಬೇಕಂದ್ರ ಕರಾಟೆ ಕಿಂಗ್ನ ತಗೊಳ್ರಿ. ನೋಡ್ರಿ, ಇದ್ರ ಹೆಸರು ಟಾಟಾ ಮಾಡೋ ಗೊಂಬಿ ಅಂತಾರಿ. ನೋಡ್ರಿ, ಹೋಗೋರ್ಗೆ ಬರೋರ್ಗೆ ಎಲ್ಲರಿಗೂ ಟಾಟಾ ಮಾಡುತ್ತೆ. ನೋಡ್ರಿ ನೋಡ್ರಿ ಎಲ್ಲರಿಗೂ ಚಂದಾಗ್ ಟಾಟಾ ಮಾಡ್ತಿದೆ. ನಿಮಗ್ ಗೊಂಬಿ ಇಷ್ಟ ಆದ್ರೆ ಮತ್ತೊಂದ್ಸಲ ಚಪ್ಪಾಳೆ ಹಾಕ್ರಲ್ಲ. ನೋಡ್ರಿ, ಇದ್ರ ಹೆಸರು ಡಿಸುಮ್ ಗೊಂಬಿ ಅಂತಾರಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಡಿಸುಮ್ ಮಾಡುತ್ತೆ ಅಂತ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿ ಡಿಸುಮ್ ಮಾಡ್ತಿದೆ. ನಿಮಗ್ ಬೇಕಂದ್ರ ಡಿಸುಮ್ ಮಾಡೋ ಗೊಂಬಿನ ತಗೊಳ್ರಿ. ನಿಮ್ಗೆ ಈ ಎಲ್ಲ ಗೊಂಬಿ ಇಷ್ಟ ಆದ್ರ ನಾನು ಕಾರ್ಯಕ್ರಮ ಮುಗಿದ್ಮೇಲೆ ಅಲ್ಲಿ ಕುಂತಿರ್ತೀನಿ, ಬಂದು ಗೊಂಬಿನೆಲ್ಲ ಖರೀದಿ ಮಾಡ್ರಿ. ಆದ್ರೆ ನಿನ್ನೆ ಸ್ನೇಹ ಸಂಭ್ರಮಕ್ಕೆ ಹೋದಲ್ಲಿ ಸಮ ಊಟನೇ ಮಾಡ್ಲಿಲ್ಲಾಗಿತ್ತು. ಇಲ್ಲೆಲ್ಲಾದ್ರೂ ಹೋಟೆಲ್ ಇದ್ರೆ ಚೆನ್ನಾಗಿರ್ತಿತ್ತು. ಯಾರು ಇಲ್ಲ, ಯಾರು ಇಲ್ಲ. ಈ ಗೊಂಬಿನ ನೋಡ್ಕೊಳ್ಳೋರು ಯಾರು ಯಾರು ಬರ್ತಿಲ್ಲ. ಮೊದ್ಲೇ ಈ ಗೊಂಬಿ ಡೇಂಜರಸ್ ಗೊಂಬಿ ಇವು. ಯಾರಾದ್ರೂ ಹಾ ಯಾರು ಇಬ್ರು ಬರ್ತಾರೆ ಬರ್ತಾರೆ. ಹಾ ಬನ್ರಿ, ನಮಸ್ಕಾರ ರೀ.
ನಮಸ್ಕಾರ ರೀ.
ಎಲ್ಲಿ ಹೊಂಟಿದ್ರಿ?
ಇಲ್ಲೇ ಪೈರ್ಗದ್ದೆ ಹೋಗ್ತಿದ್ರು.
ಇಲ್ಲೆಲ್ಲಾದ್ರೂ ಹೋಟೆಲ್ ಐತೇನ್ರಿ?
ಇಲ್ಲೇ ಐತ್ರಿ ಕುಮಟಾ ಫಾಸ್ಟ್ ಫುಡ್.
ಅಲ್ಲಿ ನಾನು ಐದು ನಿಮಿಷ ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ನನ್ನ ಗೊಂಬಿನ ಹುಷಾರಾಗಿ ನೋಡ್ಕೊಳ್ಳಿ, ಮತ್ತೆ ಗೊಂಬಿನ ಕಿಟ್ಟಾಕ್ ಹೋಗ್ಬೇಡಿ, ಅದು ಭಾಳ ಡೇಂಜರ್ ಐತವು ಆ ಗೊಂಬಿ.
ನೀವು ಟೆನ್ಷನ್ ಪಡ್ಬಿಡ್ರಿ, ನಾವು ನೋಡ್ಕೊಂತೀವಿ ಗೊಂಬಿನ.
ಬರ್ತೀನಿ ರೀ, ಐದೇ ನಿಮಿಷ ರೀ, ಬರ್ತೀನಿ ರೀ.
ಬ್ಯಾಗ್ ಹೋಗ್ ಬನ್ನಿ. ಹೋದ್ನೇನಾ?
ಹಾ, ಹೋದ ಹೋದ.
ನೋಡು.
ನೋಡ್ರ,
ಗೊಂಬೆ ಎಲ್ಲ ಚಂದ ಅದಲ್ಲ?
ಹೌದು ದೋಸ್ತ, ಚಂದ ಅದೇ ಗೊಂಬೆ ಎಲ್ಲ.
ನಿಮ್ಗೆಲ್ಲ ಚಂದ ಐತಿ ಅಂದ್ರೆ?
ಆ, ಭಾರಿ ಮಸ್ತ್ ಅದಾವ್ರಿ.
ದೋಸ್ತ, ಒಂದ್ ಗೊಂಬೆ ನೀ ಟೆಸ್ಟ್ ಮಾಡು, ಒಂದ್ ಗೊಂಬೆ ನಾ ಟೆಸ್ಟ್ ಮಾಡ್ತೆ.
ಹಾ.
ಡೇಂಜರ್ ಐತಿ.
ಏ ತಾಳೆಲ್ಲ ಹೊಡಿತದಲ್ಲ, ತಾಳೆಲ್ಲ ಹೊಡು ಗೊಂಬೆ ಐತಂದನೆಲ್ಲ. ಏ ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು. ನಿಮ್ಗೆ ಇಷ್ಟ ಐತಂದ್ರೆ ಸೆಕೆಂಡ್ ಕೊಡು ಗೊಂಬೆ.
ಇದೆಂತ ಗೊಂಬೆ ಮರಿಯ?
ಏ ಡ್ಯಾನ್ಸ್ ಮಾಡು ಗೊಂಬೆ ಎಲ್ಲ ನೋಡ. ಇದು ನಾನು ನೋಡ್ತೆ ಯಾವ ಗೊಂಬೆ ಅಂತ.
ನಂಗನ್ಸ್ತದೆ ಎಲ್ಲ ಗೊಂಬೆ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದರಾಧಿಕೆ.
ಹೌದಲ್ಲ ಮಾರಯ್ಯ?
ಆಡಲಿ ಆಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ
ಎಂತ ಹೀಗ್ ಮಾಡ್ಕೊಂಡಿರ್ತದೆ?
ಏ ಭರತನಾಟ್ಯ ಎಲ್ಲ ಮಾಡ್ತದಲ್ಲ.
ರಾಗಮಾಲಿಕೆ. ಆಡಲಿ ಆಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ.
ಈಗ ನಾನು ನೋಡ್ತಿದ್ದೆ ಯಾವ್ದಂತ ಈ ಗೊಂಬೆ.
ಸಖಿ ಸಖಿ ನನ್ನ ರೂಪಿಸಿ, ಸಖಿ ಸಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ.
ಏ ಕರಾಟೆ ಎಲ್ಲ ಮಾಡ್ತದಲ್ಲ, ಹೊಡೆದ್ ಬಿಡುದು ನಮ್ಗೆ. ನೋಡ್ರಿ ಬ್ಲೂ ಬ್ಲಡ್ ಬೂ ಕರಾಟೆ ಮಾಡು ಗೊಂಬೆ.
ಜೀನ ದನಿಯೋಳ ಮೀನ ಕಣ್ಣೋಳ ಸೊಬಗ ಮೈ ತುಂಬಿದೆ.
ಇದ್ಯಾವ ಗೊಂಬೆ ಮಾರಾಯ ಬಾರಿಕ್ ಬಾರಿಕದೆ?
ಹಂಸದನಿಯೋಳ ಎದೆಗೈರಿ ತೋಳ ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನನಗೆಂದು ನೀನು ಸಿಕ್ಕಾಗಿದೆ.
ಟಾಟಾ ಟಾಟಾ. ನಾನು ಇದ್ಯಾ ಗೊಂಬಿನ ದಪ್ಪ ದಪ್ಪದೆ
ನಾನು ಹುಡುಕಿದ್ದ ನಿನ್ನ ನಿಂದ ನೀನೇ ಜಲ್ಲೆಂದಿದೆ. ಜೀನ ದನಿಯೋಳ ಮೀನ ಕಣ್ಣು ಸೊಬಗ ಮೈ ತುಂಬಿದೆ.
ಹೋಗ್ಬೇಡ ಹೋಗ್ಬೇಡ.
ಆನ್ ಮಾಡಿ ನೋಡೋಣ.
ಹಂಸದಲಿಯೋಳ ಎದೆಗೈರಿ ತೋಳ ಜೀವ ಜಲ್ಲೆಂದಿದೆ.
ಒಂದ್ಸತಿ ಯೋಚನೆ ಮಾಡಿ ನೋಡು.
ಬೇರೆ ದಾರಿನೂ ಇಲ್ಲ ನನಗೆ ನೀನು ಸಿಕ್ಕಾಗಿದೆ.
ಬ್ಯಾಡ ಎಂತ ಆಗುದಿಲ್ಲ, ಬಾ ನೋಡೋಣ ಮಾಡಿ.
ನಾನು ಹುಡುಕಿದಂತ ದಿಲ್ದಾಳ ನೀನು ಜಲ್ಲೆಂದಿದೆ. ನಿಹಾರಿಕಾ ಆಕರ್ಷಿಕ
ಏನೈತ್ರಿ ಏನೈತ್ರಿ?
ಈ ಗೊಂಬೆ ನಮಗ್ ಹೊಡೆದ್ ಬಿಟ್ರಿ.
ನಿಹಾರಿಕಾ ಹೆಸರೇನು?
ನಾನು ಗೊಂಬಿನ ಕಿಟ್ಬಾರ್ದು ಅಂತ ಹೇಳಿದ್ನಲ್ರಿ.
ಜನ ಎಲ್ಲ ಹಿಂಗೆ ಆನ್ ಮಾಡಿ ಅಂತ ಹೇಳ್ರಿ.
ದನಿಯೋಳ ಮೀನ ಸೊಬಗ ಮೈ ತುಂಬಿದೆ. ಹಂಸದನಿಯೋಳ.
ಇದ್ಯಾವ ಗೊಂಬೆನ ಕಣ್ಣು ಉರಿತದೆ ಮರಿಯ.
ನಾನು ಹೇಳಿದ್ನಲ್ರಿ, ಐದ್ ನಿಮಿಷ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ, ನೀವು ಕಿಟ್ಬೇಡಿ ಅಂತ ಹೇಳಿದ್ನ.
ಇದ್ದಾಳೆ ಇದ್ದಾಳೆ ಇದ್ದಾಳೆ.
ನೋಡ್ರಿ, ನಾನು ಹೇಳಿದ್ನಲ್ರಿ ಐದ್ ನಿಮಿಷ ಬರ್ತೀನಿ, ಕಿಟ್ಟಕ್ ಹೋಗ್ಬೇಡಿ ಅಂತ ಹೇಳಿದ್ನಲ್ರಿ.
ಹರ್ಷಲ.
ಆದ್ರೂ ಹಿಂಗೆ ಜನ ಹೇಳ್ರಿ ಕಿಟ್ ನೋಡಿ ಅಂತೆ.
ಆದ್ರೂ ಐದ್ ನಿಮಿಷ ಹೋಗಿ ನಾನು ಊಟ ಮಾಡ್ಕೊಂಡು ಬರ್ತೀನಿ, ನಾನು ಕಿಟ್ಟಾಕ್ ಹೋಗ್ಬೇಡಿ, ಆ ಗೊಂಬೆ ಡೇಂಜರ್ ಐಸವು, ಆ ಗೊಂಬಿ ಅದನ್ನ ಕಿಟ್ಟಾಕ್ ಹೋಗ್ಬೇಡಿ ಅಂತ ಹೇಳಿದ್ನಲ್ರಿ.
ಆದ್ರೆ ಈ ಗೊಂಬೆ ಗಟ್ಟಿ ಹೊಡೆದ್ ಬಿಡ್ತ್ರಿ ಮಾರ್ಯಾರ.
ಆ ಗೊಂಬಿ ಯಾಕ್ರಿ, ಈ ಗೊಂಬಿನೆಲ್ಲ ಚೆನ್ನಾಗೈತಲ್ರಿ, ಈ ಗೊಂಬಿನಾದ್ರೂ ತಗೊಳ್ರಿ.
ಈ ಗೊಂಬೆನೂ ಬೇಡ, ನಿಮ್ ಸವಾಸನೂ ಬೇಡ.
ನಾನು ಇಲ್ಲಿ ಹೊಟ್ಟಿಪಾಡ್ಗಂತ ಗೊಂಬಿ ಮಾರಕ ಬಂದಿದ್ದೆ, ನೀವು ಒಂದು ಗೊಂಬಿನಾದ್ರೂ ತಗೊಳ್ರಿ.
ನಾ ಬೇರೆ ಜನಗರು ಕಳಿಸ್ಕೊಡ್ತೀವಿ. ಆಯ್ತು, ಬರ್ತ್ರಿ.
ನೋಡ್ರಿ, ನಾನಿಲ್ಲಿ ಗೊಂಬಿ ಮಾರಕ ಅಂತ ಬಂದ್ರೆ ಈ ಅಪ್ಪ ಬಂದು ಯಾವ ಗೊಂಬಿನೂ ತಗೊಳ್ದಿದ್ದಂಗೆ ಮಾಡ್ಬಿಟ್ಟ. ನಾನು ಬರ್ತೀನ್ರಿ, ನಾನು ಬೆಳಗಾವಿ ಜಿಲ್ಲೆಗೆ ನಾನು ವಾಪಸ್ ಹೋಗ್ತೀನ್ರಿ.
ಒಂದು ಗೊಂಬೆ ಇಟ್ಟೋಗ್ರಲ್ಲ.
ಹಾ ಹಾ ಅಡಿಲ್ ಅಡಿಲ್ ಇಟ್ರು. ನೆಕ್ಸ್ಟ್ ವರ್ಷ ವಾರ್ಷಿಕೋತ್ಸವಕ್ಕೆ ಬರ್ತೀನ್ರಿ. ಬಾಯ್ ಬಾಯ್.
ಆ, ಬರ್ರಿ ಬರ್ರಿ. ಧನ್ಯವಾದಗಳು ಗೊಂಬೆ ಪ್ರದರ್ಶನವನ್ನ ಮಾಡಿದಂತಹ ಹರ್ಷಲ್ ಸಂಗಡಿಗರಿಗೆ.